ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರ ಕೊನೆಯ ದಿನವಾದ ಇಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಹೃದಯದ ಸಾಹುಕಾರ ಎಂದೇ ಬಿರುದು ಪಡೆದ ಡಾಕ್ಟರ್ ಸಂಜಯ್ ಗೌಡರವರು ಇಂದು ದಿನಪೂರ್ತಿ ಇಡೀ ಕ್ಷೇತ್ರದಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದರು. ಮೊದಲನೇದಾಗಿ ಕರಿಸಂದ್ರ ವಾರ್ಡಿನಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಕ್ರಮ ಸಂಖ್ಯೆ 3 ಸೌಮ್ಯ ರೆಡ್ಡಿರವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕೆಂದು ಪ್ರಚಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆನಂದ್, ಕಾಂತಮ್ಮ, ರಾಮಮೂರ್ತಿ, ಮಾಜಿ ಬಿಬಿಎಂಪಿ ಸದಸ್ಯ ಮಣಿ, ಇನ್ನು ಹಲವಾರು ಕಾರ್ಯಕರ್ತರು ಪ್ರಚಾರ ಹಮ್ಮಿಕೊಂಡಿದ್ದರು. ಹಾಗೂ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಸಾವಿರಾರು ಬೈಕ್ನಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ನಾರಾಯಣ್ರವರ ಬೆಂಬಲಿಗರು ಹಾಗೂ ನವೀನ್ ರವರ ಬೆಂಬಲಿಗರು, ಗಿರೀಶ್ ಹಾಗೂ ಚೈತ್ರಾರವರ ಬೆಂಬಲಿಗರು ಹಾಗೂ ಹೊಸಕೆರೆಹಳ್ಳಿಯ ಎಲ್ಲ ಕಾಂಗ್ರೆಸ್ನ ನಾಯಕರು ಸೇರಿದರು. ಅವರ ಜೊತೆಯಲ್ಲಿ ಕೆಪಿಸಿಸಿ ಸಂಯೋಜಕರಾದ Dr Sanjay Gowda ರವರೊಂದಿಗೆ ಹೊಸಕೆರೆಹಳ್ಳಿ ವಾರ್ಡಿನ ಗಲ್ಲಿ ಗಲ್ಲಿಯಲ್ಲಿ ಸೌಮ್ಯ ರೆಡ್ಡಿರವರ ಗೆಲುವಿಗಾಗಿ ಪ್ರಚಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ರಘುನಾಥ್ ನಾಯ್ಡುರವರ ಬೆಂಬಲಿಗರು, ಪ್ರಸಾದ್ ಕಬಡ್ಡಿ ಬಾಬುರವರ ಬೆಂಬಲಿಗರು, ಎಲ್ ಶ್ರೀನಿವಾಸ್ ರವರ ಬೆಂಬಲಿಗರು, ವೆಂಕಟೇಶ್ ಮೂರ್ತಿರವರ ಬೆಂಬಲಿಗರು, ಅನ್ಸರ್ ಪಾಷಾರವರ ಬೆಂಬಲಿಗರು, ಹರಿರೆಡ್ಡಿರವರ ಬೆಂಬಲಿಗರು, ಗೋವಿಂದ್ ರಾಜುರವರ ಬೆಂಬಲಿಗರು, ಪಾರ್ಕ್ ಸುರೇಶ್ ಅವರ ಬೆಂಬಲಿಗರು ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಶ್ರೀಮತಿ ಸೌಮ್ಯ ರೆಡ್ಡಿರವರ ಗೆಲುವಿಗಾಗಿ ಭರ್ಜರಿ ಪ್ರಚಾರ ಮಾಡಿದರು.
ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು. ಬರಿದಾದ ಬಾಳನು ಉತ್ತಿ, ಬದುಕೆಂಬ ಬೀಜವ ಬಿತ್ತಿ, ಬೆಳಕಾಗಿ ಬಂದ ಶೂರನು. ಸೋತವರ ಜೊತೆಗೆ ನಿಂತು, ಸೋಲನ್ನು ತಾನೇ ಹೊತ್ತು, ಗೆಲುವನ್ನು ತಂದ ಧೀರನು. ಇವನ ಕಣ್ಗಳೇ ಕಣ್ಗಾವಲು ಎಂದೆಂದಿಗೂ ನಮಗೆ, ತಾಯಾಣೆಗೂ ಹಸಿವಾಗದು ಜೊತೆಗಿದ್ದರೆ ನಮಗೆ. ಯಾರೋ ಯಾರೋ ಅವನಾರೋ, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು.
ಯುವ ಜನತೆಗೆ ಇವನೇ ಶಕ್ತಿ, ನೊಂದವರಿಗೆ ಇವನೇ ಪ್ರೀತಿ, ಕರುಣಾಳು ಧಣಿಯೇ ಇವನು. ಹಿರಿಯರಿಗೆ ಇವನೇ ಸಹಾಯ, ಕಿರಿಯರಿಗೆ ಬಿಗಿ ಅಡಿಪಾಯ, ನವಯುಗದ ಕರ್ಣನೇ ಇವನು. ಹೇಳಲು ಪರಿಪದಗಳೇ ಸಾಲವೂ ಇಂದು, ಜನ್ಮವು ಮರುಜನ್ಮವು ಸಾಲವು ಎಂದು. ಯಾರೋ ಯಾರೋ ಅವನಾರೋ, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು.
ಬೆಂಗಳೂರು ದಕ್ಷಿಣ ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ವರ್ಷದಲ್ಲೂ ಒಂದು ರೀತಿ BJP ಅಭಿಮಾನಿಗಳು ಬೇರೆ ರೀತಿ ಸಂಘಟನೆ ಮಾಡ್ತಿದ್ರು. 2024ನೇ ಚುನಾವಣೆಯಲ್ಲಿ ಸೌಮ್ಯ ರೆಡ್ಡಿ ಅವರು ಅಭ್ಯರ್ಥಿ ಅಂತ ಘೋಷಣೆ ಆಗಿದ್ದ ದಿನದಿಂದನೂ ದಳದಿಂದ ಆಗಲಿ BJಪಿಯಿಂದ ಆಗಲಿ ಇಡೀ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗಿದ್ದಾರೆ. ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿರ್ಬೋದು, ಕಬಡ್ಡಿ ಬಾಬು ಅವರ ನೇತೃತ್ವದಲ್ಲಿರ್ಬೋದು, ನಾರಾಯಣ್ ಅವರ ನೇತೃತ್ವದಲ್ಲಿರ್ಬೋದು, ಗೋವಿಂದರಾಜ್ ಅವರ ನೇತೃತ್ವದಲ್ಲಿರ್ಬೋದು, ನಮ್ಮ ಅಕ್ಬರಿಂದ ನೇತೃತ್ವದಲ್ಲಿರುವ ಅನ್ಸರ್ ಪಾಷ ಇರ್ಬೋದು. ಇವತ್ತು ನಮ್ಮ ಹೊಸಕೆರೆಹಳ್ಳಿಲಿ ಹೇಳಬೇಕು ಅಂದರೆ ಮೊದಲಿಂದನೂ ಸಂಘಟನೆ ಮಾಡ್ಕೊಂಬರ್ತಾ ಎಲ್ಲ ಯುವಕರನ್ನ ಕಡ್ಕೊಂಬರ್ತಾ ಒಂದು ನನ್ನ ಸಹೋದರ ನವೀನು, ಗಿರೀಶು, ಚೈತ್ರ, ಗಿರೀಶು, ಆಮೇಲೆ ಎಲ್ಲ ಸಂಜಯ್ ಎಲ್ಲರೂ ಒಗ್ಗಟ್ಟಾಗಿ, ಭಾರ್ಗವ್ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಬರ್ತಿದ್ರು. ಅವ್ರ ಜೊತೆಗೆ ಒಂದು ಆನೆ ಬಲದ ಥರ ಒಂದು ಪ್ರತಿ ಆನೆ ಇರ್ತದೆ, ಆನೆಗೆ ಅಂಬಾರಿ ಆನೆ ಅಂತಾರೆ. ಆ ರೀತಿ ಹೊಸಕೆರೆಹಳ್ಳಿಲಿ ನಾರಾಯಣವರು ಕೈ ಜೋಡಿಸಿ ಇನ್ನು ಹೆಚ್ಚಾಗಿ ಇನ್ನ ಹೆಚ್ಚಾಗಿ ಒಂದು ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ಇವತ್ತೇನು ನೀವು ನೋಡ್ಬೋದು, ಇವತ್ತೇನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೊನೆ ದಿನ ಆಗಿದ್ರು ಪ್ರತಿ ವಾರ್ಡಲ್ಲೂ ಇವತ್ತೇನು ನಮ್ಮ ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ಬಂದಿದ್ರು, 23ನೇ ಚುನಾವಣೆ ಅಭ್ಯರ್ಥಿ ಅವರು ಕೂಡ ಭಾಗವಹಿಸಿದ್ರು. ಅದೇ ರೀತಿ ಇವತ್ತೇನು ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರೆ ಇಲ್ಲಿರೋರು ಪ್ರತಿಯೊಬ್ಬರು ನಾನೇ ಅಭ್ಯರ್ಥಿ ಅನ್ನೋ ರೀತಿ ಚುನಾವಣೆಗೆ ಓಡಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕೊನೆಯದಾಗಿ ಪ್ರತಿ ಬಾರಿ ಚುನಾವಣೆ ಎಲ್ಲರಿಗೂ ಈ ಮತದಾರರ ಕ್ಷೇತ್ರದಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕೋರಿಕೆ ಕೊಡ್ತೀನಿ. ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಈ ರಾಜ್ಯದಲ್ಲಿ ಬಂದ ಮೇಲೆ ನಿಮ್ಗೆ ಏನೇನು ಯೋಜನೆಗಳು, ನಾವೇನು ಪ್ರಮಾಣ ಯೋಜನೆಗಳು ಕೊಟ್ಟಿದ್ವಿ, ಎಲ್ಲ ಭಾಗ್ಯಗಳನ್ನು ಈಡೇರಿಸಿದೀವ ಕಾಂಗ್ರೆಸ್ ಪಕ್ಷ. ಮತ್ತೊಮ್ಮೆ ಒಂದು ಹೆಣ್ಮಗಳು, ನಮ್ಮನೆ ಹೆಣ್ಮಗಳು ಬಂದಿದೆ, ಆ ಹೆಣ್ಮಗಳು ಒಂದು ಅವಕಾಶ ಕೊಡಿ. ನಿಮಗೆ ಗೊತ್ತು, ಬದಲಾಯಿಸ್ತೀನಿ ಬದಲಾಯಿಸ್ತೀನಿ ಅಂತಾರೆ, ಅವರೇ ಬದಲಾಗ್ಬಿಟ್ಟವ್ರೆಲ್ಲ, ಯಾರೂ ಬದಲಾಯಿಸ್ಲಿಲ್ಲ. ಒಂದು ಅವಕಾಶ ಕೊಟ್ಟು ನೋಡ್ರಿ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಾಯಕರಾಗ್ಲಿಕ್ಕೆ ಕೇಳ್ತಿಲ್ಲ, ಸೇವಕರಾಗ್ಲಿಕ್ಕೆ ಕೇಳ್ತಿರೋದು ಅಂತ ನಾವೆಲ್ಲ ಒಗ್ಗಟ್ಟಾಗಿ ಬಂದು, ನಾವೆಲ್ಲ ಯಾರು ನಾಯಕರಲ್ಲ ಸ್ವಾಮಿ, ನಾವೆಲ್ಲ ಒಂದು ಸೇವಕರಾಗಿ ಈ ಭಾಗದಲ್ಲಿ ನಿಂತಿದ್ದೀವಿ. ಕಾಂಗ್ರೆಸ್ ಮತ ಹಾಕಿ ಹಾಕ್ತಾರೆ.
ಒಂದು 10 ದಿನಗಳಿಂದ ನಾವು ಈ ಭಾಗದಲ್ಲಿ ನಾವು ಪ್ರಚಾರ ಕೈಗೊಂಡಿದ್ವಿ. ಪ್ರತಿಯೊಂದು ಮನೆ ಮನೆಗೂ ಹೋದಾಗ ಕಾಂಗ್ರೆಸ್ನ ಒಂದು ಗ್ಯಾರಂಟಿ ಯೋಜನೆ ಏನೊಂದು 5 ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ಮಾಡಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ಭಾಳ ಕೈಗೂಡಿ ಬಂದಿದೆ. ಪ್ರತಿಯೊಂದು ಮನೆಯವರು ಏನು ಗ್ಯಾರಂಟಿಗಳು ಪಡ್ಕೊಂಡಿರೋಂಥ ಒಂದು ಫಲಾನುಭವಿಗಳು ಹೊಸಕೇಳಿ ಭಾಗದಲ್ಲಿ ನಮಗೆ ಒಳ್ಳೆಯದಾಗಿದೆ. ಅಕ್ಕಿ ಬರ್ತಿದೆ, ಕರೆಂಟ್ ಫ್ರೀ ಇದೆ, ಉಚಿತ ಬಸ್ಸು ಎಲ್ಲ ಸಿಗ್ತಾ ಇದೆ. ನಾವು ನಿಜವಾಗ್ಲೂ ಕಾಂಗ್ರೆಸ್ಗೆ ಓಟ್ ಹಾಕೋ ಮೂಲಕ ನಾವು ಈ ಸಾರಿ ಕೇಂದ್ರದಲ್ಲಿ ಸರ್ಕಾರವನ್ನು ತರ್ತೇವೆ ಅನ್ನೋ ರೀತಿಲಿ ಒಂದು ಜನರು ಹೇಳ್ತಿದ್ದಾರೆ. ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಒಂದು ಹುರುಪಿನಲ್ಲಿ ಈ ಕಾಂಗ್ರೆಸ್ ಒಂದು ಪ್ರಚಾರವನ್ನು ಇವತ್ತು ಅಂತ್ಯಗೊಂಡಿದೆ. ನಾವು ಈ ಹೊಸಕೇಳಿ ಭಾಗದಲ್ಲಿ ಏನು ಲಾಸ್ಟು BJP ಅಭ್ಯರ್ಥಿನ ತೇಜಸ್ವಿ ಸೂರ್ಯನಿಗೆ 12,000 ಲೀಡ್ ಕೊಟ್ಟಿದ್ವಿ. ಇವತ್ತು ಅದೇ ಸೌಮ್ಯ ರೆಡ್ಡಿ ಅವರಿಗೆ ನಾವು ಅದೇ ರೀತಿ ಏನು ಲೀಡ್ ಕೊಟ್ಟಿದ್ವಿ, ಆ ಲೀಡ್ನ ನಾವು ಸೌಮ್ಯ ರೆಡ್ಡಿ ಅವ್ರಿಗೆ ನಾವು ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ನಮ್ಮ ಜೊತೆಲಿ ಒಗ್ಗೂಡಿ ಇವತ್ತು ಹೊಸಕೆರೆಹಳ್ಳಿಲಿ ಎಲ್ಲ BJP ಕಾರ್ಯಕರ್ತರಿಗೆ ತುಂಬಿದ್ರು. ಇವತ್ತು ನೀವೆಲ್ಲ ನೋಡಿದ್ರಿ, ಇವತ್ತು ಪ್ರಚಾರ ಒಂದು ರ್ಯಾಲಿಲಿ ಇಡೀ ಹೊಸಕೆರೆಹಳ್ಳಿನೇ ಮನೆ ಮನೆಗೆ ಒಬ್ಬೊಬ್ಬರು ಬಂದು ಭಾಗವಹಿಸಿದ್ರು. ನಾನು ಅವ್ರಿಗೆ ನಿಜವಾಗ್ಲೂ ಜೋರಾಗಿ ಚಪ್ಪಾಳೆ ಮೂಲಕ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ರೋಡ್ ಶೋ ಮಾಡಿದ್ದು ಇವತ್ತು ಬಹಿರಂಗ ಅದು ಪ್ರಚಾರ ಅಂತ್ಯ.
ಅದ್ರ ಜೊತೆಗೆ ನಮ್ಮ ಹೊಸಕೆರೆಹಳ್ಳಿ ವಾರ್ಡಲ್ಲಿ ಈಗ ನಾರಾಯಣವರು ಮತ್ತು ನಾವು ಎಲ್ಲ ಹಳೆ ಕಾಂಗ್ರೆಸ್ಸು ಹೊಸ ಕಾಂಗ್ರೆಸ್ಸು ಅನ್ನೋ ಭೇದ ಭಾವ ಇಲ್ಲದೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ. ಆಮೇಲೆ ಇದೇನು ನಮ್ಮ ಕಾಂಗ್ರೆಸ್ ಕೊಟ್ಟಿರೋ 5 ಸ್ಕೀಮ್ಗಳು ಜನಕ್ಕೆ ರೀಚ್ ಆಗಿದೆ. ಮತ್ತು ಹೆಣ್ಮಕ್ಳು ಗ್ಯಾರಂಟಿ ಸಲ ಕಾಂಗ್ರೆಸ್ ಓಟ್ ಹಾಕ್ತಾರೆ ಅನ್ನೋ ವಿಶ್ವಾಸ ಇದೆ. ಜೊತೆಗೆ ನಮ್ಮ ಈಗ ಇವತ್ತಿನ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರು ಜಯನಗರದಲ್ಲಿ ಒಳ್ಳೆ ಕೆಲಸ ಮಾಡಿದರು. ಮತ್ತು ಅವ್ರ ತಂದೆಯವರು ಅದ್ರ ಜೊತೆಗೆ ಬೆಂಗಳೂರು ಸೌತಲ್ಲಿ ಇವತ್ತಿಂದಲ್ಲ, ಒಂದು 35 ವರ್ಷದಿಂದ ಒಂದು ಬೆಂಗಳೂರಲ್ಲೇ ಅವರು ಶಕ್ತಿಯಾಗಿ ನಿಂತಿದ್ದಾರೆ. ಅವ್ರ ಮಗಳು ನಿಂತಿರೋದು ಮತ್ತು ನಮಗೆ ಈಗ ರಾಮಲಿಂಗಾರೆಡ್ಡಿ ಅವ್ರು ನಿಂತಿರೋಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ನಮ್ಮ ಹಳೆ ಹಳೆ ಸ್ನೇಹಿತರಿರ್ಬೋದು, ಹೊಸಬ್ರು ಇರ್ಬೋದು, ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಈ ಸರಿ ಇವರು ನಾರಾಯಣವರು ಹೇಳಿದ್ರು, ಇವಾಗ ಕಾಂಗ್ರೆಸ್ಗೆ ಏನು ಅದು ಲಾಸ್ಟ್ ಟೈಮ್ ಬಿಜೆಪಿಗೆ ಏನು ಲೀಡ್ ಬರ್ತಾ ಇದ್ದೋ ಆ ಕಾಂಗ್ರೆಸ್ಗೆ ಬಂದೇ ಬರುತ್ತೆ ಅಂತ. ಆ ವಿಶ್ವಾಸ ನಾರಾಯಣವ್ರ ಕಡೆಯಿಂದ ನಮಗೆ, ಮತ್ತು ಈಗ ಸಂಜಯ್ ಗೌಡರು ಬಂದಿದ್ದಾರೆ, ಎಲ್ಲರೂ ಎಲ್ಲರೂ ಒಗ್ಗೂಡಿ ಮಾಡ್ತಾ ಇದೀವಿ, ಬಂದೇ ಬರುತ್ತೆ ಅನ್ನೋ ವಿಶ್ವಾಸ ಇದೆ.
ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಎಲ್ಲ ಟೋಟಲ್ಲು 42 ಬೂತುಗಳಲ್ಲೂ ಕೂಡ ರ್ಯಾಲಿ ಹೋಗೋ ರೀತಿ ಇವತ್ತು ರ್ಯಾಲಿ ಮಾಡಿದೆ. ಎಲ್ಲ ಕಡೆ ಜನತೆ ಒಳ್ಳೆ ಉತ್ತಮ ಸ್ಪಂದನೆ ಬರ್ತಾ ಇದೆ. ಇವತ್ತು ನಾಳೆ ಇನ್ನೇನು ನಾಳಿದ್ದು ಇನ್ನೆರಡು ದಿನದಲ್ಲಿ ಚುನಾವಣೆ ಇದೆ. ಸೌಮ್ಯ ರೆಡ್ಡಿಯವರು ಮಹಿಳೆ ಅನ್ನೋದಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಯೋಜನೆಗಳಿಗೆ ಹೊಸಕೆರೆಹಳ್ಳಿ ವಾರ್ಡಲ್ಲಿ ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ. ಇಲ್ಲಿ ಸುಮಾರು 15,000ಕ್ಕೂ ಹೆಚ್ಚು ಮತ ಬರ್ತಕ್ಕಂಥ ನಿರೀಕ್ಷೆ ಇದೆ. ಸೌಮ್ಯ ರೆಡ್ಡಿಯವರು 1 ಲಕ್ಷಕ್ಕಿಂತ ಹೆಚ್ಚು ಮತಗಳಲ್ಲಿ ಗೆಲ್ಲುವಂಥ ನಿರೀಕ್ಷೆ ನಮ್ಮೆಲ್ರಿಗೂ ಇದೆ. ಈ ಒಂದು 15 ದಿನಗಳಿಂದ ಹೊಸಕೆರೆಹಳ್ಳಿ ವಾರ್ಡು ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಗಲಿರುಳು ದುಡಿದಿದ್ದಾರೆ. ಅವರೆಲ್ಲರಿಗೂ ಕೂಡ ಇದು ಕೊನೆ ದಿನ. ಇನ್ನೇನು ಈ ಕ್ಷಣದಲ್ಲಿ ಪ್ರಚಾರ ಕಾರ್ಯ ಕಾನೂನಿನ ಪ್ರಕಾರ ಮುಕ್ತಾಯವಾಗ್ತಾ ಇದೆ. ನಾಳೆ ಮನೆ ಮನೆಗೆ ಹೋಗ್ತಾರೆ. ಅದು ಯಾವುದೇ ಸಿಂಬಲ್ಲು ಅಥವಾ ಪ್ರಚಾರ ಇಲ್ಲದೆ. ನಾಳೆನೂ ಸಹಿತ ಕಾರ್ಯಕರ್ತರು ಕೆಲಸ ಮಾಡ್ತಾರೆ. ಮತ್ತು ತುಂಬ ಉತ್ತಮ ಸ್ಪಂದನೆ ಬಂದಿದೆ. ತಮಗೆ ಗೊತ್ತಿರೋ ಹಾಗೆ ಮೀಡಿಯಾ ರಿಪೋರ್ಟಲ್ಲಿ 60%ಕ್ಕಿಂತ ಹೆಚ್ಚು ಸೌಮ್ಯ ರೆಡ್ಡಿಯವರ ಗೆಲುವು ಎಲ್ಲ ಮೀಡಿಯಾನು ಕೊಟ್ಟಿದೆ. ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷ 25ಕ್ಕೂ ಹೆಚ್ಚು ಸ್ಥಾನ ಕರ್ನಾಟಕದಲ್ಲಿ ಗೆಲ್ಲುತ್ತೆ ಅಂತ ಈ ಮೂಲಕ ಹೇಳ್ತೀನಿ. ಧನ್ಯವಾದ.